ಹಾಂ, ಹೇಳ್ರಪ್ಪ, ಹೇಳ್ರು.
ಹೀಗಾಗಿ ಎಸ್,
ರುದ್ರಮುನಿ ಸರ್, ಒಂದು ಮಧ್ಯದಲ್ಲಿ ಬಿಟ್ಟು ಹೋಗಿರೋದು ಈ ಸೌಜನ್ಯ ಕೊಲೆ ರೇಪ್ ಆ್ಯಂಡ್ ಮರ್ಡರ್ ಕೇಸಿನ ಸಾಕ್ಷಿಗಳು ಅನುಮಾನಾಸ್ಪದವಾಗಿ ಮೃತಪಟ್ಟರು ಅಂತ ಕೂಡ ಹೋರಾಟಗಾರರು ಮಾತಾಡ್ತಾರೆ. ಒಂದು ಹೆಸರನ್ನು ಮತ್ತೆ ಮತ್ತೆ ನಾವು ಕೇಳ್ತೀವಿ, ವಾರಿಜಾ ಪೂಜಾರ್ತಿ ಅಥವಾ ವಾರಿಜಾ ಶ್ರೀ. ಅವರು ಧೀರಜ್ ಕೆಲ್ಲ ಮನೆಯಲ್ಲಿ ಬಟ್ಟೆ ತೊಳಿತಾ ಇದ್ದರು. ರಕ್ತ ಸಿಕ್ತ ಶರ್ಟನ್ನು ತೆಗೆದುಕೊಂಡು ಹೋಗಿ ಧೀರಜ್ ಕೆಲ್ಲ ಅವರಿಗೆ ತೊಳೆಯೋದಕ್ಕೆ ಕೊಟ್ಟ. ಅವ್ರಿಗೆ ಸೌಜನ್ಯ ನೆನಪಾಯಿತು. ಅದಾದ ನಂತರ ಅವರು ಬಾವಿಯಲ್ಲಿ ಅನುಮಾನಾಸ್ಪದವಾಗಿ ಮೃತಪಟ್ಟರು ಅನ್ನೋದು ಒಂದು ಒಬ್ಬರು ಹೇಳಿದ್ದು ಕೇಳಿದ್ದೀನಿ. ಅದೇ ವ್ಯಕ್ತಿ ಸೌಜನ್ಯಾಳನ್ನು ಇವರು ಹೊತ್ಕೊಂಡು ಹೋಗಿದ್ದನ್ನೇ ವಾರಿಜಾಶ್ರೀ ಕಣ್ಣಾರೆ ನೋಡ್ಬಿಟ್ಟಿದ್ರು ಅನ್ನೋದನ್ನು ಹೇಳಿದ್ದು ಕೇಳಿದ್ದೀನಿ.
ವಾರಿಜಾ ಪೂಜಾರ್ತಿ ಆಗ ನನ್ನ ಇನ್ವೆಸ್ಟಿಗೇಷನ್ನಲ್ಲಿ ಆ ವಿಚಾರ ಬಂದಿಲ್ಲ. ಆದರೆ ಅವರ ರಕ್ತಸಿಕ್ತ ಬಟ್ಟೆ ಏನಿದೆ ಅದನ್ನು ತೊಳಿಲಿಕ್ಕೆ ಅವರಿಗೆ ಕೊಟ್ಟಿದ್ದರು ವಾರಿಜಾ ಪೂಜಾರ್ತಿ ಅಂತ ಅವ್ರ ಮನೇಲಿ ಕೆಲಸ ಮಾಡೋರಿಗೆ ಅನ್ನೋದು ವಿಚಾರಕ್ಕೆ.
ಹೌದು,
ರಕ್ತ ಸಿಕ್ತ ಬಟ್ಟೆ ಯಾರ್ದು ರಕ್ತ ಆಗಿತ್ತು? ಪ್ರಾಬಬಲಿ ಸೌಜನ್ಯಳ ರಕ್ತ ಆಗಿತ್ತೆ,
ಸೌಜನ್ಯಳದೇ ಆಗಿರುತ್ತೆ, ಇನ್ಯಾರ್ದು?
ಸೌಜನ್ಯದೇ ಆಗಿತ್ತೆ. ಸೌಜನ್ಯದ ರಕ್ತ, ಸೌಜನ್ಯಳ ಸಾಯುವಾಗ ಅವಳ ಬಟ್ಟೆಗೆ ಆಗದ ರಕ್ತ, ಯಾವ ಗಾಯ ಇಲ್ಲ ಸೌಜನ್ಯಂಗೆ,
ಅಂದರೆ ರಕ್ತ ಬರುವಂಥ ಯಾವ ಗಾಯವೂ ಆಗ
ಯಾವ ಗಾಯನೂ ಇಲ್ಲ. ರಕ್ತ ಚಿಮ್ಮುವಂತಹ, ರಕ್ತ ಆಗುವಂತಹ, ರಕ್ತಸ್ರಾವವಾಗುವಂತಹ ಯಾವ ಗಾಯಗಳು ಅವಳ ಬಾಡಿ ಮೇಲಿಲ್ಲ according to PM report, except this cutting. ಅವಳನ್ನು ಎಳ್ಕೊಂಡು ಹೀಗೆ ಹೋಗುವ ನೋಡಿ, ಇಲ್ಲಿ ನಿಮಗೆ ಹೆಣ್ಮಕ್ಳಿದ್ದೀರಿ, ಮೂಗನ್ನು ಚುಚ್ಚಿದಾಗ ಹೆಚ್ಚು ರಕ್ತ ಬರೋದಿಲ್ಲ, ಕಿವಿಯನ್ನು ಸಣ್ಣ ಮೂಗಿಗೆ ಚುಚ್ಚಿದಾಗ ಆ ಚುಚ್ಚಿದ ನೋವು ಅಷ್ಟೇ ಬಿಟ್ಟು ರಕ್ತಸ್ರಾವ ಆಗಲ್ಲ. ನೋಡಿದ್ದೀರಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೇ ಥರ
ಮೈಕ್ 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 ಹಿಡ್ಕೊಳ್ಳಿ, ಮೈಕ್ ಒಂದು ನಿಮಿಷ, ಮೈಕ್ ನೀವು ಮೈಕ್ ಮೈಕ್ ಸರ್ ಒಂದು ನಿಮಿಷ.
ಎಸ್ ಹೇಳ್ತೀನಿ ಅಮ್ಮ, ಹೇಳ್ತೀನಿ. ಇಲ್ಲಿ ಕಟ್ಟಾಗುತ್ತಲ್ಲ, ಅರ್ಥ ಆಗುತ್ತೆ.
ಹಾಂ, ಮೈಕಲ್ಲಿ.
ಎಳ್ಕೊಂಡು ಹೋದ್ರು ಅಂತ ಅದು ಆರೋಪ ಬರ್ತಿದೆ ಅಲ್ವಾ ಸರ್? ನೀವೇ ಹೇಳಿದ್ರಿ ಅಲ್ಲಿ ಸ್ಟೋನ್ಸ್ ಇರ್ತವೆ, ಅದು ನೈಸ್ ರೋಡ್ ಅಲ್ಲ,
ಎಸ್,
ಅಲ್ಲ
ಏನೋ ಸಾಫ್ಟ್ ಆದಂಥ ಮಾರ್ಗ ಅಲ್ಲ, ಬಟ್ಟೆನೂ ಅರ್ಧೋಯ್ತು ಎಳ್ಕೊಂಡು ಹೋದಾಗ ಅಂತ ಹೇಳಿದ್ರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು, ಕಾಡೋದು. ಹ್ಞೂ,
ಸೊ ಬಟ್ಟೆನೇ ಅರ್ಧೋಗಿದೆ ಅಂದರೆ ಸ್ವಲ್ಪನೂ ರಕ್ತ ಬಂದಿಲ್ವಾ ಸರ್ ಅಟ್ಲೀಸ್ಟ್ ಎಳ್ಕೊಂಡು ಹೋದಾಗ ಅವ್ರ ಬಾಡಿ?
ಅಲ್ಲಮ್ಮ, ಹೇಳ್ತೀನಿ ಅಲ್ಲ, is A good question.
S,
ಈಗ ಏನಾಗಿದೆ ಅಂದರೆ,
ಏನಂತ್ಯ?
ಬಟ್ಟೆ ಹರಿದು ಹೋಗಿದೆ ಅನ್ನೋದಕ್ಕಿಂತ ಬಟ್ಟೆ ಆ ಜಾಗದಲ್ಲಿ ತೂತೆಲ್ಲ ಬಿದ್ದಿದೆ, ಅರ್ಥ ಆಯ್ತಲ್ಲ ಫೋರ್ಸಿಗೆ.
ಎಳ್ಕೊಂಡು ಹೋಗಿರೋ ಫೋರ್ಸಿಗೆ. ಹ್ಞೂ,
ಈಗ ಏನಾಗಿದೆ, ಮಳೆ ಬಂದಿದೆ, ಇದು ಅರ್ತ್ ಸರ್ಫೇಸ್ ಇದೆಯಲ್ಲ, it is so smooth. ಮಳೆ ಬಂದಾಗ ಎಲೆಗಳೆಲ್ಲ ಬಿದ್ದಿದೆ, ಕಾಡಿನ ಎಲೆ ಎಲ್ಲ ಬಿದ್ದಿದೆ. ಎಳ್ಕೊಂಡು ಎಲ್ಲಿ ನೋಡಿ, ಎಂಟೈರ್ ಪಾರ್ಟಲ್ಲಿ ಎಳ್ಕೊಂಡು ಹೋಗಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಿ ಅವಳು ಸಿಕ್ಕಲು ಅಲ್ಲಿಂದ ಅಲ್ಲಿವರೆಗೆ ಎಳ್ಕೊಂಡು ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಅಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಬರ್ತದೆ, ಮತ್ತು ಇವೆಲ್ಲ ಬರ್ತದೆ, ಕಾಡಿನಲ್ಲಿ ಅಬ್ಸ್ಟಕಲ್ಸ್ ಭಾಳ ಬರ್ತದೆ, ಎತ್ತರ ಬರ್ತದೆ ಎಲ್ಲ.
ಒಂದು ತೋಡು ಬರುತ್ತೆ. ಎಸ್,
ಅವನು ಎಲ್ಲಿ ಎತ್ಕೊಂಡು ಹೋಗಬೇಕು, ಅವಳಿಗೆ ತೋಡಿಂದ ಎತ್ಕೊಂಡಿದ್ದಾನೆ. ಇದಿದೆ ತೋಡಂದರೆ ನೀರು ಹರಿಯುವ ಜಾಗದಿಂದ ಎತ್ಕೊಂಡಿದ್ದಾನೆ. ರೋಡಿಂದ ಎತ್ಕೊಂಡ್ಬಂದು ತೋಡನ್ನು ದಾಟಿದ್ದಾನೆ. ತೋಡಿನ ದಾಟುವಾಗ ಅವಳ ಚಪ್ಪಲಿಯಲ್ಲಿ ಬಿದ್ದಿದೆ ಒಂದು ಚಪ್ಪಲಿ, ಅಲ್ಲಿ ಸೀಸ್ ಮಾಡಿದ್ದಾರೆ ಪೊಲೀಸು.
ಅವನಿಗೇನು ಚಪ್ಪಲಿ, ಅವನಿಗೇನು ಇದಿಲ್ಲ, ಗಮನ ಇಲ್ಲ.
ಮ್ಯಾಟ್ರಿಲ್ಲ, ಹೌದು.
ಅಲ್ಲಿಂದ ಮೇಲೆ ತಗೊಂಡು ಹೋಗ್ತಾನೆ. ಇದು ಒಂದು ಮರದ ದಿಮ್ಮಿ ಎಲ್ಲ ದೊಡ್ಡ ದೊಡ್ಡ ಮರಗಳೆಲ್ಲ ಹಾಗೆ ಬಿದ್ದುಬಿಟ್ಟಿದೆ, ದೊಡ್ಡ ದೊಡ್ಡ ಬಿದ್ದು ಅದನ್ನು ಹತ್ತಿ ಹೋಗ್ಬೇಕು ನಾವೆಲ್ಲರೂ. ಹತ್ತಿ ಆ ಕಡೆ ಹೋದಾಗ ಮತ್ತೆ ಅಗೇನ್ ಸ್ವಲ್ಪ ಸರ್ಫೇಸ್ ಸಿಗುತ್ತೆ ಅಲ್ಲಿ. ನೋಡಿ, by the time you might have tired. ಆಮೇಲೆ ಅಲ್ಲಿಂದ ಡ್ರ್ಯಾಗ್ ಮಾಡ್ತಾನೆ ಅವಳನ್ನ. ಆ ಡ್ರ್ಯಾಗ್ ಮಾಡ್ಕೊಂಡುವಾಗ ಅದು ಕಟ್ಟಾಗ್ತದೆ. ಎಷ್ಟು ದೂರ ಡ್ರ್ಯಾಗ್ ಮಾಡ್ಕೊಂಡು ಹೋಗಿದ್ರೆ ಗೊತ್ತಿಲ್ಲ. ಡ್ರ್ಯಾಗಿಂಗ್ ಸೈನ್ ಇದೆ. That is the opinion of the doctor also. ತರ್ಚಗಾಯ ಇದೆ, ಮಣ್ಣಲ್ಲಿ ಹಿಂಗೆ ತರ್ಚ್ಕೊಂಡು ಗಾಯ ಹೋಗುತ್ತಲ್ಲ, that is not fatal to cause death. ತರ್ಚಗಾಯ ಅವಳ ಬಾಡಿ ಮೇಲೆ ಇದೆ. ಅಲ್ಲಿ ಬಟ್ಟೆಯೂ ಸಹ ಮಣ್ಣಾಗಿದೆ ಮತ್ತು ತೂತಾಗಿದೆ. ಅದು ಎಲ್ಲ ಕಿತ್ತೋಗೋದು ಅಂದರೆ ಇನ್ನು ಟೋರನ್ ಆಗಿದೆ, ನೋ ಹಾಗಾಗಿಲ್ಲ. ಕರ್ಕೊಂಡು ಎಲ್ಲೆಲ್ಲಿ ಪ್ರೊಟ್ರೂಷನ್ ಪಾರ್ಟ್ ಇದೆ ನೋಡಿ, ಇಲ್ಲಿ ಹಿಪ್ ಇದೆಯಲ್ಲ, this a protrusion part. Then the dragging sign ಹೀಗಿದ್ದಾಗ ಇಲ್ಲಿ ಜಾಸ್ತಿ ಆಗುತ್ತೆ, ಇಲ್ಲಿ ಜಾಸ್ತಿ ಆಗುತ್ತೆ ಅಲ್ವಾ?
ಎಸ್, ಮಣ್ಣು ಜಾಸ್ತಿ ಹತ್ತುತ್ತೆ, ಬಟ್ಟೆ ಜಾಸ್ತಿ ಹರಿಯುತ್ತೆ.
ಹೌದು, ಜಾಸ್ತಿ ಆಗುತ್ತೆ. ಎಲ್ಲೆಲ್ಲಿ ಟಚ್ ಆಗುತ್ತೆ ಭೂಮಿಗೆ ಅಲ್ಲಲ್ಲಿ ಇದಾಗಿದೆ. ಅದನ್ನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದನ್ನು ಆ ಮಣ್ಣನ್ನು ಸಹ ನೋಡಿ, ಫೊರೆನ್ಸಿಕ್ ಮೆಡಿಸನ್ನವರು, ಫೊರೆನ್ಸಿಕ್ ನಾನು ಏನು ಅವಳ ವೆಜನದಲ್ಲಿ ಸಿಕ್ತು ಮಣ್ಣು ಒಂದಲ್ಲ, ಆ ಮಣ್ಣು ಅಷ್ಟೇ ಅಲ್ಲದೆ ಅವಳ ದೇಹದ ಬಾಡಿ ಇದರಲ್ಲಿ ಬಟ್ಟೆ ಮೇಲಿರೋ ಮಣ್ಣು, ಅಲ್ಲಿ ಸ್ಥಳದಲ್ಲಿರುವ ಮಣ್ಣು ಟ್ಯಾಲಿ ಆಗಿದೆ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಬಟ್ಟೆಗೆ ಅಂಟಿಸ
<laughs> ನಾನು ಕೇಳಿದ್ದು ಒಂದು, ಅವ್ರು ಕೊಟ್ಟಿರೋದು ಎರಡು.
ಅಂದರೆ ಅಲ್ಲೇ ಕ್ರೈಮ್ ಆಗಿತ್ತು. ಎಸ್ ಎಸ್, ಅಲ್ಲೇ ಕ್ರೈಮ್ ಆಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ.
ಹಾಂ, ಅಲ್ಲೇ ಟ್ರೈ ಮಾಡಿದ್ದೇನೆ.